Hi ಸ್ನೇಹಿತರೆ, welcome to our channel. ಇನ್ನೇನು ಗಣೇಶ ಹಬ್ಬ ಬಂದೇ ಬಿಡ್ತು ಅಲ್ವಾ? ಕೆಲವೊಬ್ಬರ ಮನೆಯಲ್ಲಿ ಗಣಪತಿ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡುವ ಪದ್ಧತಿ ಇರಲ್ಲ. ಅಂಥವರು ಅರಶಿನದ ಗಣಪತಿಯನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಶ್ರೇಷ್ಠವಾದ ಅರಶಿನದ ಗಣಪತಿ ಪೂಜೆಯನ್ನು ಮಾಡಿದರೆ ತುಂಬ ಶ್ರೇಷ್ಠ. ಇವತ್ತಿನ ವಿಡಿಯೋದಲ್ಲಿ ಅರಶಿನದ Ganapathi prathistapane ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿರ್ತೀರಾ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲಿಗೆ Ganapathi prathistapane ಮಾಡೋಕ್ಕಿಂತ ಮುಂಚೆ ಒಂದು ಮಣೆಯನ್ನು ಇಟ್ಕೊಳ್ಬೇಕು. ಮಣೆಯನ್ನು ಇಟ್ಟು ಮಣೆ ಮೇಲ್ಗಡೆ ಯಾವುದಾದ್ರೂ ಪರವಾಗಿಲ್ಲ, ಒಂದು ರಂಗೋಲಿಯನ್ನು ಬಿಡಿಸ್ಬೇಕಾಗತ್ತೆ. ರಂಗೋಲಿ ಮೇಲ್ಗಡೆ ಚೂರು ಅರಶಿನ ಹಾಗೆ ಚೂರು ಕುಂಕುಮವನ್ನು ಹಾಕ್ಕೊಳ್ಬೇಕು. ಆಮೇಲೆ ಅಕ್ಷತೆ ಹಾಗೆ ಹೂವನ್ನು ರಂಗೋಲಿ ಮೇಲ್ಗಡೆ ಹಾಕಬೇಕಾಗತ್ತೆ. ಆಮೇಲೆ ಒಂದು ತಟ್ಟೆಯನ್ನು ಇಡಬೇಕು. ನಾನಿಲ್ಲಿ ನಿಮಗೆ ತೋರಿಸೋದಕ್ಕೋಸ್ಕರ ಮಾತ್ರನೇ ಇದನ್ನು ಇಡ್ತಾ ಇದ್ದೀನಿ. ನೀವು ಹಿತ್ತಾಳೆ, ತಾಮ್ರ, ಬೆಳ್ಳಿಯದಾದರೂ ತೊಂದರೆ ಇಲ್ಲ, ತಟ್ಟೆಯನ್ನು ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಬೇಡಿ. ಇವಾಗ ನಾನಿಲ್ಲಿ ವೀಳ್ಯದೆಲೆಯಿಂದ ಡೆಕೋರೇಷನ್ ಮಾಡ್ತಾ ಇದ್ದೀನಿ. ಹೀಗೆ ವೀಳ್ಯದೆಲೆ ಇಟ್ಟರೆ ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಮೇಲ್ಗಡೆ ಐದು ಹಿಡಿ ಅಕ್ಕಿಯನ್ನು ಹಾಕಬೇಕಾಗತ್ತೆ. ಐದು ಹಿಡಿ ಅಕ್ಕಿಯನ್ನು ಹಾಕಿ ಆದಮೇಲೆ ಓಂ ಹಾಗೆ ಸ್ವಸ್ತಿಕನ್ನು ಬರಿಬೇಕು. ಉಂಗುರದ ಬೆರಳಿನ ಸಹಾಯದಿಂದ ಓಂ ಮತ್ತು ಸ್ವಸ್ತಿಕನ್ನು ಬರಿಬೇಕು. ಇದ್ರ ಮೇಲ್ಗಡೆ ಇವಾಗ ಚೂರು ಅರಶಿನ ಹಾಗೆ ಚೂರು ಕುಂಕುಮವನ್ನು ಹಾಕಬೇಕು. ಆಮೇಲೆ ಅಕ್ಷತೆ ಹೂವನ್ನು ಕೂಡ ಹಾಕಬೇಕಾಗತ್ತೆ. ಇವಾಗ ಅರಶಿನದ ಗಣಪತಿಯನ್ನು ಇಡಬೇಕು. ಅದಕ್ಕೆ ಒಂದು ವೀಳ್ಯದ ಎಲೆಯನ್ನು ತಗೊಂಡು ವೀಳ್ಯದ ಎಲೆಯ ತುದಿ ನಮ್ಮ ಎಡಭಾಗಕ್ಕೆ ಹಾಗೆ ದೇವರ ಬಲಭಾಗಕ್ಕೆ ಬರುವ ಹಾಗೆ ಇಟ್ಕೊಳ್ಬೇಕು. ನಾನು ಆಲ್ರೆಡಿ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ ಯಾವ ರೀತಿಯಾಗಿ ಅರಶಿನದ ಗಣಪತಿ ಮಾಡೋದಂತ. ಅದಕ್ಕೆ ಪುನಃ ಬೇಡ ಅಂತ ಯಾವ ರೀತಿ ಮಾಡೋದಂತ ತೋರಿಸಲಿಲ್ಲ. ಅರಶಿನಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಹೀಗೆ ಗಣಪತಿಯನ್ನು ಮಾಡ್ಕೊಳ್ಬೇಕು. ವೀಳ್ಯದೆಲೆಯ ಮೇಲೆ ಅರಶಿನದ ಗಣಪತಿಯನ್ನು ಹೀಗೆ ಇಟ್ಕೊಳ್ಬೇಕು. ನೀವು ವೀಳ್ಯದ ಎಲೆ ಬದಲಿಗೆ ಎಕ್ಕದ ಎಲೆ ಕೂಡ ಇಡಬಹುದು. ಎಕ್ಕದ ಎಲೆ ಕೂಡ ಗಣಪತಿಗೆ ತುಂಬ ಪ್ರಿಯ. ಆಮೇಲೆ ಗಣಪಂಗೆ ಕುಂಕುಮವನ್ನು ಹಚ್ಚಬೇಕು.
ಆಮೇಲೆ ನಾನಿಲ್ಲಿ ಹನ್ನೊಂದು ಗರಿಕೆಯನ್ನು ತಗೊಂಡಿದ್ದೇನೆ. ಹನ್ನೊಂದು ಇಲ್ಲ ಅಂದರೆ ಇಪ್ಪತ್ತೊಂದು ಗರಿಕೆಯನ್ನು ಹೀಗೆ ಇಡಬೇಕಾಗತ್ತೆ. ಗಣಪ ಅಂದಮೇಲೆ ಗರಿಕೆ ಇಡಲೇಬೇಕಲ್ವ. ಇಷ್ಟಾದಮೇಲೆ ಗಣಪತಿಗೆ ಜನಿವಾರವನ್ನು ಹಾಕಬೇಕಾಗತ್ತೆ. ಜನಿವಾರ ಮಾಡೋದಕ್ಕೆ ನಾನಿಲ್ಲಿ ಬಿಳಿ ದಾರವನ್ನು ತಗೊಂಡಿದ್ದೇನೆ. ಮೂರು ಎಳೆಯ ಬಿಳಿ ದಾರವನ್ನು ತಗೊಂಡಿದ್ದೇನೆ. ಇದನ್ನು ಪುನಃ ಮೂರು ಎಳೆ ಮಾಡ್ಕೊಳ್ಬೇಕು. ಮೂರು ಎಳೆ ಮಾಡಿಕೊಂಡು ಜನಿವಾರವನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಜನಿವಾರವನ್ನು ಗಣಪತಿಗೆ ಯಾವ ರೀತಿಯಾಗಿ ಹಾಕೋದಂತ ನೋಡೋದಾದರೆ, ಗಣಪತಿಗೆ ಎಡದಿಂದ ಬಲಕ್ಕೆ ಬರುವ ಹಾಗೆ ಜನಿವಾರವನ್ನು ಹಾಕಬೇಕು. ಆಮೇಲೆ ಗಣೇಶ ಹಬ್ಬದ ದಿನ ಗಣಪತಿಗೆ ಗೆಜ್ಜೆ ವಸ್ತ್ರವನ್ನು ಹಾಕಲೇಬೇಕು. ನಾನಿಲ್ಲಿ ಇಪ್ಪತ್ತೊಂದು ಗೆಜ್ಜೆ ಇರುವ ಗೆಜ್ಜೆ ವಸ್ತ್ರವನ್ನು ಹಾಕ್ತಾ ಇದ್ದೀನಿ. ಇಪ್ಪತ್ತೊಂದು ಇಲ್ಲ ಅಂದರೆ ಹನ್ನೊಂದು ಕೂಡ ಆಗತ್ತೆ. ಆಮೇಲೆ ದೇವರಿಗೆ ಹೂವನ್ನು ಇಟ್ಟು ಅಲಂಕಾರವನ್ನು ಮಾಡ್ಕೊಳ್ಬೇಕು. ಯಾವ ಹೂವಾದರೂ ಪರವಾಗಿಲ್ಲ, ಆದರೆ ಗಣಪತಿಗೆ ಕೆಂಪು ಹೂವು ಅಂದರೆ ತುಂಬ ಪ್ರೀತಿ. Ganapathi prathistapane ಹಾಗೆ ಅಲಂಕಾರ ಎಲ್ಲ ಮುಗ್ದ ಮೇಲೆ ಕೈಯಲ್ಲಿ ಸ್ವಲ್ಪ ಹೂವು ಹಾಗೆ ಅಕ್ಷತೆಯನ್ನು ಇಟ್ಕೊಂಡು ಸಂಕಲ್ಪವನ್ನು ಮಾಡಿ ದೇವರನ್ನು ಆಹ್ವಾನ ಮಾಡ್ಕೊಳ್ಬೇಕಾಗತ್ತೆ. ಇವಿಷ್ಟು ಮಾಡಿದರೆ ಪ್ರತಿಷ್ಠಾಪನೆ ಕಂಪ್ಲೀಟ್ ಆಗತ್ತೆ. ಇವತ್ತಿನ ವಿಡಿಯೋದಲ್ಲಿ ಗಣೇಶ ಹಬ್ಬದ ದಿನ ಮೂರ್ತಿಯನ್ನು ಕೂರಿಸದೇ ಇದ್ದವರು ಯಾವ ರೀತಿಯಾಗಿ ಅರಶಿನ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡೋದು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಮುಂದೆ ಬರುವಂತಹ ವಿಡಿಯೋದಲ್ಲಿ ಗಣೇಶ ಹಬ್ಬದ ದಿನ ಅರಶಿನ ಗಣಪತಿಯನ್ನು ಕೂರಿಸಿ ಯಾವ ರೀತಿಯಾಗಿ ಹಬ್ಬವನ್ನು ಆಚರಿಸಬಹುದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ.